ಮ್ಯಾಗಿ ತಿನ್ಬೇಕು ಅನ್ಸ್ತಿದ್ಯಾ? ಪ್ಯಾಕೆಟ್ ತೆಗಿಬೇಕಾದ್ರೆ ಈ ತರ ಮಾಡಿ, ಸೊ that ಎಲ್ಲಾ ಮಸಾಲೆ ಈ Maggi ನಾವು ಹುಟ್ಟಾಗಿಂದನೂ ಇರೋ ಬ್ರ್ಯಾಂಡ್.
It's like
ನಾವು ಮೊಬೈಲ್ ಹಿಡ್ಕೊಂಡು ಒಂದ್ ಕೈಯಲ್ಲಿ, ಹಾಗಾಗಿ ನಾನು ಇಲ್ಲಿ ಇರೋವರೆಗೂ ನಾನು ನಿಮ್ಗೆ Cooking ವ್ಲಾಗ್ಸ್ ಏನೆಲ್ಲ ಇರುತ್ತೆ ಅದನ್ನ ಹಾಕ್ತೀನಿ. ಮಿಡ್ ನೈಟ್ ಕ್ರೇವಿಂಗ್ಸ್ ಇದೆ, ನೈಟ್ 3 o'clock ಆಗಿದೆ, ಏನೂ ಇಲ್ಲ ತಿನ್ನಕ್ಕೆ. Hello everyone, once again welcome back to Neha Basavaraj YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಹೊಸೊಬ್ರಾಗಿದ್ದೀರಾ, ಅಷ್ಟು ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲಲ್ಲಿ ನಿಮ್ಗೆ ಏನ್ ನೋಡಕ್ ಸಿಗುತ್ತೆ ಅಂತಂದ್ರೆ Cooking ವ್ಲಾಗ್ ಸಿಗುತ್ತೆ, ಟೆಂಪಲ್ ವ್ಲಾಗ್ ಸಿಗುತ್ತೆ and shooting behind the scenes ಎಲ್ಲ ಏನ್ ಮಾಡ್ತೀನಿ ಎಲ್ಲ ಸಿಗುತ್ತೆ. ಸೊ ನಿಮ್ಗೆ ಈ ತರ ವಿಡಿಯೋಸ್ಗಳೆಲ್ಲ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಸ್ ಬರುತ್ತೆ ನೆಕ್ಸ್ಟ್ ವಿಡಿಯೋಸ್ ಹಾಕಿದಾಗೆಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಮನೇಲಿದ್ದೀನಿ ಆ್ಯಂಡ್ ಸುಮ್ಮನೆ ಖಾಲಿ ಆಗಿದ್ದೀನಿ ಆ್ಯಂಡ್ ಏನೂ ತಿನ್ನಕ್ಕಿಲ್ಲ. ಸೊ ನಾನು ಒಂದು ಮ್ಯಾಗಿ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇರೋದು. ಸೊ ಈಗ ನಾರ್ಮಲ್ ಆಗಿ ನಾವು ಎಲ್ಲರೂ ಮ್ಯಾಗಿ ಮಾಡ್ತೀವಿ ಮನೇಲಿ. ಎಲ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಗಿ ಮ್ಯಾಗಿ ಮಾಡ್ತಾರೆ. ಒಬ್ಬೊಬ್ರು ಅದರಲ್ಲಿ ಎಣ್ಣೆ ಹಾಕಲ್ಲ, ಏನಿಲ್ಲ, ಡೈರೆಕ್ಟ್ ನೀರ್ ಹಾಕ್ಬಿಟ್ಟು ಮ್ಯಾಗಿ ಮಾಡ್ತಾರೆ. ಒಬ್ಬೊಬ್ರು ಸ್ವಲ್ಪ ಎಣ್ಣೆ ಹಾಕಿ ಆನಿಯನ್ ಹಾಕಿ ಮಾಡ್ತಾರೆ. ಸೊ ಎಲ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಮ್ಯಾಗಿ ಮಾಡೋ ರೀತಿ ಏನಿರುತ್ತೆ ಎಲ್ರದ್ದು ಡಿಫ್ರೆಂಟ್ ಆಗಿರುತ್ತೆ, ಸೇಮ್ ಆಗಿರಲ್ಲ. ಸೊ ನಾನು ಕೂಡ ಹಾಗೆ, ಅಂದ್ರೆ ಅದು ಮೂಡ್ ಮೇಲೇನು ಡಿಪೆಂಡ್ ಆಗಿರುತ್ತೆ ಅಂಡ್ ಈವನ್ ಟೈಮ್ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಟೈಮ್ ಇದೆ ಮನೆಯಲ್ಲಿ, ತುಂಬಾ ವೆಜಿಟೇಬಲ್ಸ್ ಇದೆ, ಅಥವಾ ನೀವು ನಿನ್ನೆ ಪಿಜ್ಜಾ ಏನಾದ್ರು ಆರ್ಡರ್ ಮಾಡಿದೀರಾ, ಅದ್ರ ಜೊತೆಗೆ ಏನಾದ್ರು ಸಿಗುತ್ತಲ್ಲ ಗೈಸ್, ಅದು ಮೇಲೆ ಹಾಕಕ್ಕೆ ಅದೆಲ್ಲ chilli flakes. So chilli flakes ಎಲ್ಲ ನಿಮ್ ಮನೇಲಿ ಇದೆ ಅಂತಂದ್ರೆ ಮೋಸ್ಟ್ ಆಫ್ the people ಏನ್ ಮಾಡ್ತಾರೆ ಅಂತಂದ್ರೆ ಮ್ಯಾಗಿಯಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಕ್ಕೆ ಇಷ್ಟಪಡ್ತಾರೆ. ಡಿಪೆಂಡ್ ಆಗುತ್ತೆ ನಿಮ್ಮ ಹತ್ರ ಏನೆಲ್ಲ ಥಿಂಗ್ಸ್ ಇದೆ ಅದರಿಂದ ನೀವು ಮ್ಯಾಗಿ ಮಾಡ್ತೀರಾ. ಸೊ ಹಾಗಾಗಿ ನಾನು ಕೂಡ ಹಾಗೆ ಇವತ್ತು ನನ್ನ ಹತ್ರ ಏನೆಲ್ಲ ಥಿಂಗ್ಸ್ ಇದೆ ಅದನ್ನ ಹಾಕ್ಬಿಟ್ಟು ಮ್ಯಾಗಿ ಮಾಡೋಣ ಅಂತ ನಾನು ಪ್ಲಾನ್ ಮಾಡಿದ್ದೀನಿ. ಪ್ಲಾನ್ ಏನ್ ಮಾಡೋದು, ಪ್ಲಾನ್ ಏನಿಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಒಂದು ಏನಂತಾರೆ ಮ್ಯಾಗಿ ಮಾಡೋಣ, ಹಾಗೆ ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ನಾನು ವಿಡಿಯೋ ಆನ್ ಮಾಡಿದ್ದೀನಿ. ಮತ್ತೆ ಮನೆಯಲ್ಲೂ ಯಾರು ಇಲ್ಲ ಇವಾಗ, ಮಮ್ಮಿ ಡ್ಯಾಡಿ ಇಬ್ರು ಕೋಲಾಟ ಆಡಕ್ ಹೋಗಿದ್ದಾರೆ ಅಂಡ್ ನನ್ನ ತಮ್ಮ ಕೂಡ ಫ್ರೆಂಡ್ಸ್ ಹತ್ರ ಹೋಗಿದ್ದಾನೆ. ಸೊ ಮನೇಲಿ ಯಾರು ಇಲ್ಲ, ಅದಕ್ಕೆ ಒಬ್ಳೆ ಏನ್ ಮಾಡ್ಲಿ ಅಂತ ಅನ್ಕೊಂಡು ಮ್ಯಾಗಿ ಮಾಡೋಣ ಅಂತ ಯೋಚನೆ ಬಂತು. ಸೊ ಹಾಗಾಗಿ ಮ್ಯಾಗಿ ಮಾಡೋ ವ್ಲಾಗ್ ಮಾಡ್ತೀನಿ ಇವತ್ತು. ಮತ್ತೆ ನನ್ನ ಚಾನಲ್ ಅಲ್ಲಿ Cooking ವ್ಲಾಗ್ಸ್ ಜಾಸ್ತಿ ಏನ್ ಮಾಡಿಲ್ಲ ನಾನು. ಬಟ್ ಇವಾಗಿಂದ ನಾನು ಸಿನ್ಸ್ ನಾನು ಮನೆಗ್ ಬಂದಿದ್ದೀನಿ, ಸೊ ಹಾಗಾಗಿ ನಾನು ಇವಾಗ Cooking ವ್ಲಾಗ್ಸೇ ಮಾಡ್ತೀನಿ ಸ್ವಲ್ಪ ದಿನ. ಯಾಕಂದ್ರೆ ಇಲ್ಲಿ ಆಚೆ ಇಲ್ಲಿದ್ದೆಲ್ಲ ಲೋಕಲ್ ಪ್ಲೇಸಸ್ ಏನಿದೆ ಎಲ್ಲ ಹೋಗಿ ನಾನು ವ್ಲಾಗ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಇರೋವರೆಗೂ ನಾನು ನಿಮ್ಗೆ Cooking ವ್ಲಾಗ್ಸ್ ಏನೆಲ್ಲ ಇರುತ್ತೆ ಅದನ್ನ ಹಾಕ್ತೀನಿ. ಸದ್ಯಕ್ಕೆ ಇವತ್ತು ನಾನು ಮ್ಯಾಗಿ ಮಾಡೋ ವ್ಲಾಗ್ನ ಹಾಕ್ತೀನಿ. ಸೊ ನಮ್ಮ ಹತ್ರ ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಕಿಚನ್ ಅಲ್ಲಿ ಹೋಗಿ ನೋಡುವ ಬನ್ನಿ. ಅಂಡ್ ಮ್ಯಾಗಿ ಮಾಡೋ ಟೈಮಿಂಗ್ ಎಲ್ರಿಗೂ ಚೆನ್ನಾಗ್ ಗೊತ್ತು. ನೈಟ್ 3 o'clock ಆದ್ರೆ ಸಾಕು, ಮ್ಯಾಗಿ ಮಾಡ್ಬೇಕು, ಮ್ಯಾಗಿ ತಿನ್ಬೇಕು ಅಂತ ಆಸೆ ಆಗುತ್ತೆ ಅಲ್ಲ. ಸೊ ನನ್ಗೂ ಹಾಗೆ ಯಾವಾಗ್ಲೂ ಇಡೀ ದಿನ ಮಲ್ಕೋತೀನಿ. ಕೆಲವೊಂದ್ ಸರಿ ನನ್ಗೆ ಏನು ಕೆಲ್ಸ ಇಲ್ಲ ಅಂತಂದ್ರೆ ಡೇ ಎಲ್ಲ ಮಲ್ಕೋತೀನಿ, ನೈಟ್ ಎದ್ಬಿಟ್ಟು ಮ್ಯಾಗಿ ಮಾಡ್ಕೊಂಡು ಏನಾದ್ರೂ ಟಿವಿಯಲ್ಲಿ ನೋಡ್ಕೊಂಡು ತಿನ್ನೋದ್ರಲ್ಲಿ ಮಜಾನೇ ಬೇರೆ ಇರುತ್ತೆ. ಸೊ it's like Maggi ನಾವು ಹುಟ್ಟಾಗಿಂದನೂ ಇರೋ ಬ್ರ್ಯಾಂಡು. ಅಂದ್ರೆ ನಾನು ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ನಾವು ಐರನ್ ಬಾಕ್ಸ್ ಇರುತ್ತಲ್ಲ, ಅದನ್ನ ಹೀಗೆ ಉಲ್ಟಾ ಮಾಡಿ ಅದರ ಮೇಲೆ ಟಿಫನ್ ಬಾಕ್ಸ್ ಇಟ್ಟು ನಾವು ಮ್ಯಾಗಿ ಮಾಡ್ತಾ ಇದ್ವಿ. ಒಂದೊಂದ್ಸರಿ ನಾವು ನೀರ್ ಬಿಸಿ ಮಾಡೋದು ಇರುತ್ತಲ್ಲ, ಅದ್ರಲ್ಲಿ ಮ್ಯಾಗಿ ಮಾಡಿರೋದಿದೆ. ಸೊ ಮ್ಯಾಗಿ ಮಾಡೋದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಮ್ಯಾಗಿ ಮಾಡಿದೀನಿ. ನನ್ಗೇನ್ ಆಸೆ ಅಂತಂದ್ರೆ ಎಲ್ಲಾದ್ರೂ ಈ ತರ ದೂರ ಹೋಗಿ ಕ್ಯಾಂಪೇನ್ ಮಾಡ್ತಾರಲ್ಲ, ಆ ತರ ಹೋಗಿ ಎಲ್ಲಾದ್ರೂ ಬೆಟ್ಟ ಗುಡ್ಡಗಳ ನಡುವೆ ಹೋಗ್ಬಿಟ್ಟು ಮ್ಯಾಗಿ ಮಾಡ್ಕೊಂಡು ತಿನ್ಬೇಕಂತ ತುಂಬಾ ಆಸೆ ಇದೆ. I hope ನನ್ಗೆ ಆ ಚಾನ್ಸ್ ಸಿಗ್ಬೋದು ಅಂತ ಅನ್ಸುತ್ತೆ. ನಂದೆಲ್ಲ ಆಸೆಗಳು ಇಷ್ಟೇ, ಚಿಕ್ಕ ಚಿಕ್ಕದಾಗಿರೋ ಆಸೆಗಳೇ, ಅಷ್ಟೇನ್ ದೊಡ್ಡ ಆಸೆಗಳಿಲ್ಲ. ಮತ್ತೇನ್ ಹೇಳ್ಬೇಕು, ನಾನು ಮನೆಯಿಂದ ಸ್ಟ್ಯಾಂಡ್ ತಂದಿಲ್ಲ. ಸೊ ಹಾಗೆ ಮೊಬೈಲ್ನ ನಾನು ಕೆಳಗಿಟ್ಟಿದ್ದೀನಿ. ಲೈಟು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಾನು ಹೇಗ್ ಕಾಣಿಸ್ತಾ ಇದ್ದೀನಿ ಅಂತ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ಟ್ಯಾಂಡ್ ಇಲ್ಲ ಇವತ್ತು. ನಾನು ವ್ಲಾಗ್ನ ವಿತೌಟ್ ಸ್ಟ್ಯಾಂಡ್ ಹಾಗೆ ಮಾಡ್ತೀನಿ. ಒಂದ್ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದ್ ಕೈಯಲ್ಲಿ ಹಾಗೆ. ಸೊ ಬನ್ನಿ ಗೈಸ್, ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ತರಕಾರಿಗಳಲ್ಲಿ ನಾನು ಇಲ್ಲಿ ಟೊಮ್ಯಾಟೊ ಕಾಣಿಸ್ತಾ ಇದೆ, ಜಸ್ಟ್ ಇವಾಗ ತಂದಿದ್ದಾರೆ ಅನ್ಸುತ್ತೆ ಇದೆಲ್ಲ. ಇಲ್ಲಿ ಚಿಲ್ಲಿ ಇದೆ ಅಂಡ್ ಹಾಗೆ ಇಲ್ಲಿ ನೋಡಿ ಬೀನ್ಸ್ ಇದೆ. ಸೊ ಬೀನ್ಸ್ ಮತ್ತೆ ಆಲೂ ಇದೆ, ಫ್ರೆಶ್ ಆಲೂ ತಂದಿದ್ದಾರೆ ಇವಾಗ. ಸೊ ಇದನ್ನ ಯೂಸ್ ಮಾಡ್ಕೊಳ್ಳೋಣ ಅಡಿಗೆಯಲ್ಲಿ. ಸೊ ಈಗ ಒಂದ್ ಆಲೂನ ಆ್ಯಡ್ ಮಾಡೋಣ ಮ್ಯಾಗಿಯಲ್ಲಿ, ಚೆನ್ನಾಗಿರುತ್ತೆ. ಸೊ ಇವಾಗ ಆಲೂ ಏನಿದೆ ಇದನ್ನ ನಾನು ಈ ತರ ಅದ್ರ ಮೇಲೆ ಇದೆಲ್ಲ ತೆಗಿತಾ ಇದ್ದೀನಿ. ಪೀಲ್ ಮಾಡ್ಕೊಂಡು ಇದನ್ನ ಬಾಯ್ಲ್ ಮಾಡಕ್ಕೆ ಬಿಟ್ಬಿಡ್ತೀನಿ ಈಗ. ಸೊ ನೋಡಿ, ಇವಾಗ ನಾನು ಒಂದು ಆಲೂನ ಇದ್ರಲ್ಲಿ ಹಾಕಿದೀನಿ ಈಗ. ಸೊ ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಮತ್ತೆ ಟರ್ಮರಿಕ್ನ ಆ್ಯಡ್ ಮಾಡ್ಬಿಡ್ತೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇಷ್ಟೇ ಇಷ್ಟು. ಈಗ ಟರ್ಮರಿಕ್ ಹಾಕ್ತಾ ಇದ್ದೀನಿ ಈಗ. ಅಂತೀವಿ ಅಂತಾರೆ ಅಂದ್ರೆ ಪಿಂಕ್ ಸಾಲ್ಟ್, ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕ್ತಾ ಇದ್ದೀನಿ, ಜಾಸ್ತಿ ಏನಿಲ್ಲ. ಸೊ ಇವಾಗ ನಾನು ಆಲೂನ ಬಾಯ್ಲಿಗೆ ಹಾಕಿದ್ದೀನಿ. ಸೊ ಅದು ಬಾಯ್ಲ್ ಆಗ್ತಾ ಇರ್ಲಿ, ಅಲ್ಲಿವರೆಗೆ ನಾವು ವೆಜಿಟೇಬಲ್ಸ್ ಏನಿದೆ ಅದನ್ನ ಕಟ್ ಮಾಡ್ಕೊಂಡ್ ಬಿಡೋಣ. ಸೊ ಇವಾಗ ಏನೆಲ್ಲ ವೆಜ್ಜೀಸ್ ಬೇಕು ಎಲ್ಲ ಕಟ್ ಮಾಡ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಸೊ ಬನ್ನಿ ನಿಮ್ಗೆ ತೋರಿಸ್ತೀನಿ ಏನೆಲ್ಲ. ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ತುಂಬಾ ಖಾರ ಇರುತ್ತೆ, ಸೊ ಹಾಗಾಗಿ ಒಂದೇ ಒಂದು. ಆ್ಯಂಡ್ ಬೀನ್ಸ್ ಎಲ್ಲ ಕಟ್ ಮಾಡಿಟ್ಟಿರೋ ಬೀನ್ಸು, ಮತ್ತೆ ಒಂದು ಟೊಮ್ಯಾಟೊ, ಚಿಕ್ಕದು ಟೊಮ್ಯಾಟೊನ ಕಟ್ ಮಾಡಿ ಈಗ ಇದನ್ನೆಲ್ಲ ಮ್ಯಾಗಿಗೆ ಹಾಕೋಣ ಬನ್ನಿ. ಇವಾಗ ನಾನೊಂದು ಖಾಲಿ ಪಾತ್ರೆನ ತಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಇವಾಗ ಆಯಿಲ್ ಹಾಕಲ್ಲ, ಘೀ ಹಾಕ್ತೀನಿ. ಮಾಡ್ತಾ ಇರೋದು ನಾನು ಸ್ವಲ್ಪ ಘೀ ಹಾಕ್ತೀನಿ. ನಾರ್ಮಲಿ ಎಲ್ರು ಆಯಿಲ್ ಹಾಕ್ತಾರೆ, ಬಟ್ ಆಯಿಲ್ಗಿಂತನೂ ಘೀ ಏನಿದೆ ಅದು ಬೆಸ್ಟ್, ಚೆನ್ನಾಗಿ ಮ್ಯಾಚ್ ಆಗುತ್ತೆ ಮ್ಯಾಗಿ ಜೊತೆಗೆ. ಈಗ ಘೀಯಲ್ಲಿ ನಾನು ಫಸ್ಟ್ ಮೆಣಸಿನ್ಕಾಯಿ ಹಾಕ್ತೀನಿ. ಘೀ ತಗೊಂಡಿದ್ದೀನಿ, ಜಾಸ್ತಿ ಘೀ ಏನು ಹಾಕಿಲ್ಲ, ಸ್ವಲ್ಪ ಘೀಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ.
ಸೊ ಇದರಲ್ಲಿ ಇವಾಗ ನಾನು ಬೀನ್ಸ್ ಹಾಕ್ಬಿಟ್ಟಿದ್ದೀನಿ. ಸೊ ಈಗ ಟೊಮ್ಯಾಟೊ ಕೂಡ ಹಾಕ್ಬಿಟ್ಟಿದ್ದೀನಿ ಇದರಲ್ಲಿ. ಸ್ವಲ್ಪ ಉಪ್ಪು ಹಾಕ್ತೀನಿ ಇದ್ರಕ್ಕೆ. ನೋಡಿ, ಸ್ವಲ್ಪ ಇದಾಗಿದೆ, ಕಲರ್ ಬಂದಿದೆ ನೋಡ್ಬೋದು. ಆ್ಯಂಡ್ ಖಾರ ಮತ್ತೆ ಅರಿಶಿಣ ಹಾಕ್ಬೇಕೀಗ. ಇದು ಸ್ವಲ್ಪ ಅರಿಶಿಣ ಹಾಕ್ತಾ ಇದ್ದೀನಿ ನೋಡಿ, ಇಷ್ಟೇ ಇಷ್ಟು. ಸ್ವಲ್ಪ ಖಾರ ಹಾಕ್ತೀನಿ because already ಮೆಣಸಿನ್ಕಾಯಿ ಹಾಕಿದ್ದೀನಿ ಅದರಲ್ಲಿ. ಆ್ಯಂಡ್ ಇವಾಗ ಸ್ವಲ್ಪ ನೀರು ಹಾಕ್ಬಿಡೋಣ. ಅಲ್ಲಿವರೆಗೂ ನೋಡ್ಬೋದು, ಈಗ ಏನು ನಾವು ಆಲೂ ಇಟ್ಟಿದ್ದೀವಿ ಅದು ಹೇಗೂ ಬಾಯ್ಲ್ ಆಗಿದೆ. ಸೊ ಇದನ್ನ ತೆಗೆದು ನಾವು ಕಟ್ ಮಾಡ್ಕೊಂಡ್ ಬಿಡೋಣ. ಸೊ ಇದು ನಾನು ಪೊಟ್ಯಾಟೋಗೆ ಹಾಕಿರೋ ನೀರೇನಿದೆ ಅದೇ ನೀರ್ನ ಇದಕ್ಕೆ ಹಾಕ್ತಾ ಇದ್ದೀನಿ, because flavour ಬರುತ್ತೆ. ಸಾರಿ, ಫ್ಲೇವರ್ ಬರುತ್ತೆ. ಸೊ ಹಾಗಾಗಿ ಇದೇ ನೀರ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಪೊಟ್ಯಾಟೊ ಇಂದ ಹೇಗೆ ಹೊಗೆ ಬರ್ತಾ ಇದೆ, ಫುಲ್ ಸ್ಮೂತ್ ಆಗ್ಬಿಟ್ಟಿದೆ ನೋಡಿ, ಆರಾಮಾಗಿ ಕಟ್ ಆಗುತ್ತೆ. ನಾನು ಒಂದ್ ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿದ್ದೀನಿ. ಸೊ ನೋಡಿ ಎಷ್ಟು ಆರಾಮಾಗಿ ಕಟ್ ಆಯ್ತು. ಸೊ ಇವಾಗ ಫುಲ್ ಪೊಟ್ಯಾಟೊ ಏನಿದೆ ನೀಟಾಗಿ ಕಟ್ ಮಾಡಿ ಅದಕ್ಕೆ ಹಾಕ್ಬಿಡೋಣ. ನೋಡಿ, ಇವಾಗ ಒಂದು ಬಾಯ್ಲ್ಡ್ ಪೊಟ್ಯಾಟೊ ಏನಿದೆ ಅದನ್ನ ಇದಕ್ಕೆ ಹಾಕ್ಬಿಡ್ತೀನಿ. ಫುಲ್ಲಿ ಬಾಯ್ಲ್ಡ್ ಪೊಟ್ಯಾಟೊ ನೋಡಿ ಎಷ್ಟು ಹೆಲ್ದಿ ಅನಿಸ್ತಾ ಇದೆ ಎಲ್ಲ, ಫುಲ್ಲು ಹೆಲ್ದಿ ಹೆಲ್ದಿ ಆಗಿರೋದು ಎಲ್ಲ ವೆಜ್ಜೀಸ್ ಎಲ್ಲ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ ಈಗ ಅದು. ಇವಾಗ ಅದು ಬಾಯ್ಲ್ ಆಗೋವರೆಗೂ ನಾವು ಹಾಗೆ ಬಿಡೋಣ. ಬಾಯ್ಲ್ ಆದ್ಮೇಲೆ ಮಸಾಲೆ ಎಲ್ಲ ಏನಿರುತ್ತೆ ಅದನ್ನ ಹಾಕ್ಬಿಡೋಣ ಈಗ. ಸೊ ಇವಾಗ ಮೇನ್ ಏನಂತಂದ್ರೆ ಮ್ಯಾಗಿಗೆ ಹಾಕಕ್ಕೆ ಮ್ಯಾಗಿನೇ ಬೇಕಲ್ಲ. ಸೊ ಇವಾಗ ಮ್ಯಾಗಿ ತಡ. ಸೊ 2 ಮ್ಯಾಗಿ ತಗೊಂಡಿದೀನಿ, 2 ಚಿಕ್ಕದ ಪ್ಯಾಕೆಟ್ ಇದೆ. ಸೊ 2 ಹಾಕ್ಬಿಡೋಣ ಅದರಲ್ಲಿ. ಇಷ್ಟು ತಿನ್ನಕ್ ಆಗಲ್ಲ ನನ್ಗೆ, ವಾಪಸ್ ಅವ್ರು ಬರ್ತಾರಲ್ಲ, ಬಂದ್ಮೇಲೆ ಅವರು ತಿಂತಾರೆ. ಸೊ ಹಾಗಾಗಿ 2 ಪ್ಯಾಕೆಟ್ ಹಾಕ್ಬಿಡ್ತೀನಿ. ಓನ್ಲಿ 10 ರುಪೀಸ್ ಪ್ಯಾಕ್ ಇದೆ ಅದು, 10 ರುಪೀಸ್ ಪ್ಯಾಕ್ ಚಿಕ್ಕದು. ಸೊ ಇದನ್ನ ಕಟ್ ಮಾಡ್ಕೊಂಡು ಪ್ಲೇಟಲ್ಲಿ ಹಾಕಿ, ಸೊ ಅದು ಬಾಯ್ಲ್ ಆಗ್ತಾ ಇರುತ್ತೆ, ಅದು ಬಾಯ್ಲ್ ಆಗ್ಲಿ. ಬಾಯ್ಲ್ ಆದ್ಮೇಲೆ ಮ್ಯಾಗಿ ಏನಿದೆ ಇದರ ಮಸಾಲ ತೆಗೆದ್ಬಿಟ್ಟು ಅದು ಹರಿದ್ಬಿಟ್ಟು ಅದಕ್ಕೆ ಹಾಕ್ಬಿಡೋಣ. ತಡ, ಇಷ್ಟೇ ಇಷ್ಟಿದೆ. ಸಿ, ಸೊ ಇಷ್ಟೇ ಇಷ್ಟು ಬರುತ್ತೆ, ಇದು ಸಾಕಾಗಲ್ಲ. ಸೊ 2 ಪ್ಯಾಕೆಟ್ ಹಾಕ್ಬಿಡ್ತೀನಿ. ಒಂದು ಮಸಾಲೆ.
ಇವಾಗ ಮಾರ್ಕೆಟ್ ಅಲ್ಲಿ ತುಂಬಾ ಟೈಪ್ಸ್ ಮ್ಯಾಗಿ ಬರುತ್ತೆ. ಕೊರಿಯನ್ ಮ್ಯಾಗಿ, ಒಂಥರ ಇನ್ಸ್ಟಂಟ್ ಮ್ಯಾಗಿ, ಕಪ್ ಮ್ಯಾಗಿ, ಎಲ್ಲಾ ಟೈಪ್ ಮ್ಯಾಗಿ ತಿಂದಿದ್ದೀನಿ ನಾನು. ಯಾವುದು ಟ್ರೈ ಮಾಡಿಲ್ಲ ಅನ್ನೋ ತರ ಮ್ಯಾಗಿ ಯಾವುದು ಇಲ್ಲ, ಎಲ್ಲಾ ಟ್ರೈ ಮಾಡಿದೀನಿ. ಬಟ್ ನನ್ಗೆ ಎಲ್ಲಕ್ಕಿಂತನೂ ಬೆಸ್ಟ್ ಅನ್ಸಿದ್ದು ಇದೇ ಮ್ಯಾಗಿ, ಸಿಂಪಲ್ ಆಗಿರೋ ಮ್ಯಾಗಿ. Because ಇದಕ್ಕೇನು ಬರಲ್ಲ, ಎಕ್ಸ್ಟ್ರಾ ಮಸಾಲೆ ಪ್ಯಾಕೆಟ್ ಏನು ಬರಲ್ಲ. ಬಟ್ ಅಂದ್ರೂನು ಅದು ಮ್ಯಾಗಿ ಮಾಡೋದ್ರಲ್ಲಿರುತ್ತೆ, ನೀವು ಹೇಗ್ ಮಾಡ್ತೀರಾ ಅಂತ. ಸೊ ನನ್ಗೆ ಇದೇ ಬೆಸ್ಟ್ ಅನ್ಸುತ್ತೆ. ಅಷ್ಟು ಸ್ಪೈಸಿ ಆಗಿರಲ್ಲ, ಅಷ್ಟು ಇದು ಇರಲ್ಲ. ಬೇಕಾದ್ರೆ ನಾನೇ ನೋಡ್ತಿದ್ದೀರಲ್ಲ, ಅಂದ್ರೆ ಮೆಣಸಿನ್ಕಾಯಿ ಮತ್ತೆ ಮೆಣಸಿನ್ಕಾಯಲ್ಲಿ ಅದು ಚಿಲ್ಲಿ ಪೌಡರ್ ಅದು ಹಾಕಿದೀನಲ್ಲ, ಸೊ ಎಲ್ಲ ಕರೆಕ್ಟ್ ಆಗಿ ಆಗ್ಬಿಡುತ್ತೆ. ಸೊ ಇದೇ ಮ್ಯಾಗಿ ನನ್ಗೆ ಬೆಸ್ಟ್ ಅನ್ಸುತ್ತೆ ಎಲ್ಲದಕ್ಕೂ ಮಾಡಕ್ಕೆ. ಸೊ ಇದಕ್ಕೆ ಮಾಡ್ತಾ ಇದ್ದೀನಿ ಈಗ. ಪ್ಯಾಕೆಟ್ ತೆಗಿಬೇಕಾದ್ರೆ ಈ ತರ ಮಾಡಿ, ಸೊ that ಎಲ್ಲಾ ಮಸಾಲೆ ಹೀಗೆ ಕೆಳಗಡೆ, ಅಂದ್ರೆ ಇದ್ರಲ್ಲಿ ಕೆಳಗ್ ಬರುತ್ತೆ. ಯಾಕಂದ್ರೆ ನೀವು ಬಾಯಿಂದ ಹರಿಬೇಕಾದ್ರೆ ಬಾಯಲ್ಲಿ ಮಸಾಲ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಹೀಗೆ ಮಾಡಿ ಆಮೇಲೆ ಇದನ್ನ ಕಟ್ ಮಾಡ್ಬಿಡಿ. ಇವಾಗ ಸ್ವಲ್ಪ ಬಾಯ್ಲ್ ಆಗ್ತಿದೆ, ಅದಕ್ಕೆ ನಾನು ಇವಾಗ ಮಸಾಲ ಆ್ಯಡ್ ಮಾಡ್ತೀನಿ ಅದಕ್ಕೆ. ಸೊ 2 ಪ್ಯಾಕೆಟ್ ಮಸಾಲ ಹಾಕ್ತೀನಿ. ಇದು ಒಂದು ಪ್ಯಾಕೆಟು, ಮತ್ತೆ ಇದು ಇನ್ನೊಂದು ಪ್ಯಾಕೆಟ್ ಮಸಾಲ. ಚೆನ್ನಾಗಿ ಅಲ್ಲಾಡ್ಸಿದ್ರೆ ಇನ್ನೂ ಬರುತ್ತೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಇದಕ್ಕೆ. ಆಹಾಹಾ, ವಾವ್, ಈಗ ಬಾಯ್ಲ್ ಆಗ್ತಿದೆ. ಸೊ ಹಾಗಾಗಿ ಮ್ಯಾಗಿ ಮಸಾಲ <coughs> ಸಾರಿ ಮ್ಯಾಗಿ ಏನು ತೆಗ್ದಿಟ್ಟಿದ್ದೀನಿ ನೋಡಿ. ಸೊ ಈ ಮ್ಯಾಗಿ ಕೂಡ ಅದಕ್ಕೆ ಆ್ಯಡ್ ಮಾಡಿಬಿಡೋಣ ಈಗ, ಒಂದು ಆದ್ಮೇಲೆ ಒಂದು. ಸೊ ಹಾಕ್ಲಾ? ಟಡಾ ಗೈಸ್, ಇನ್ನೂ ನೀರು ಬೇಕು ಅನ್ಸುತ್ತೆ, ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಡೋಣ ಇದಕ್ಕೆ. ನಾನು ಆ್ಯಕ್ಚುಲಿ ಒಂದಕ್ಕೆ ನೀರು ಹಾಕಿರೋದು, ಎರಡು ಮಾಡ್ಬೇಕಂತ ಪ್ಲಾನ್ ಇರಲಿಲ್ಲ. ಸೊ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಡ್ತೀನಿ. ಚೆನ್ನಾಗಿ ಇದಕ್ಕೆ ರುಬ್ಬಿ ಒಳಗೊಳಗೆ ಹಾಕ್ತಾ ಇದೀನಿ. ಬಿಟ್ಟಾಗ್ಬಿಟ್ಟಿದೆ, ನೀರೇನು ಬೇಕಾಗಲ್ಲ, ಸ್ವಲ್ಪ ನೀರು ಬೇಕಷ್ಟೆ. ಸ್ವಲ್ಪ ನೀರು ಆ್ಯಡ್ ಮಾಡಿಬಿಡ್ತೀನಿ ಅದಕ್ಕೆ. ಇಷ್ಟು ಸಾಕಾಗುತ್ತೆ ಅನ್ಸುತ್ತೆ. ಇನ್ನೊಂದು ಚೂರು ಆ್ಯಡ್ ಮಾಡಿ ಸಾಕು. ಸೊ ಇದಕ್ಕೆ ನಾನು ಏನಾದರೂ ಕವರ್ ಮಾಡಿ ಇಟ್ಬಿಡ್ತೀನಿ ಒಂದು 2 ಮಿನಿಟ್ಸ್ವರೆಗೆ. ಈ ಪ್ಲೇಟ್ ಏನಿದೆ ಇದಕ್ಕೆ ಹಾಕ್ಬಿಡ್ತೀನಿ. ಸೊ ಇದನ್ನ ಕೆಣ್ಕೋದ್ ಬೇಡ, ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ ಈಗ. ಇವಾಗ 2 ಮಿನಿಟ್ಸ್ ಆಯಿತು. ಸೊ ಅದಕ್ಕೆ ತೆಗೆದು ನೋಡೋಣ ಏನ್ ನಡೀತಾ ಇದೆ. ಆಹಾ, ಗೈಸ್ ನೋಡಿ, ಫ್ಲಾಶ್ ಹಾಕ್ತೀನಿ ಸ್ವಲ್ಪ. ಇವಾಗ ನೋಡಿ ಫ್ಲಾಶ್ ಹಾಕಿದ್ದೀನಿ. ಸೊ ಚೆನ್ನಾಗಿ ಆಗ್ತಾ ಇದೆ. ಇನ್ನೊಂದ್ ಚೂರು ನೀರಿದೆ, ಹೋಗ್ಲಿ. ಸಿ ಟಡ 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 ಮ್ಯಾಗಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇನ್ನೊಂದ್ ಚೂರ್ ನೀರಿದೆ, ಇದ್ರೂನು ಪರವಾಗಿಲ್ಲ, ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ. ಸೊ ಹೀಗೆ ಸರ್ವ್ ಮಾಡ್ಕೋಬಹುದು ಈಗ. ಸೊ ಬನ್ನಿ ಈಗ ಪ್ಲೇಟಲ್ಲಿ ಸರ್ವ್ ಮಾಡೋಣ. ಸೊ ಇದೇ ಪ್ಲೇಟ್ ಅಲ್ಲಿ ಹಾಕ್ಬಿಡೋಣ, ಮತ್ತೆ ಯಾಕೆ ಬೇರೆ ಪ್ಲೇಟ್ ಇದು ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಮ್ಯಾಗಿ ರೆಡಿ. ಇದ್ರಲ್ಲಿ ನೋಡಿ ಎಷ್ಟು ಆಲೂ ಇದೆ. ಹಾಗೆ ನಾನು ಒಂದ್ ಕೈಯಲ್ಲಿ ಹಾಕಕ್ ಬರ್ತಾ ಇಲ್ಲ, ಸೊ ಸ್ವಲ್ಪ ಸ್ವಲ್ಪ ಸ್ಪೈಸಿ ಆಗಿದೆ, ಬಟ್ ಪರವಾಗಿಲ್ಲ, ಚೆನ್ನಾಗಾಗಿದೆ. ಆ್ಯಕ್ಚುಲಿ ಇದ್ರಲ್ಲಿ ನಾನು ಏನು ತಪ್ಪು ಮಾಡಿದ್ದೀನಿ ಅಂತಂದ್ರೆ, ಬೀನ್ಸ್ ಮತ್ತೆ ಮೆಣಸಿನ್ಕಾಯಿ ಎರಡು ಸೇಮ್ ಟೈಪ್ ಕಟ್ ಮಾಡಿದ್ದೀನಿ. ಸೊ ಹಾಗಾಗಿ ಯಾವ್ದು ಬೀನ್ಸು ಯಾವ್ದು ಮೆಣಸಿನ್ಕಾಯಿ ಅರ್ಥನೇ ಆಗ್ತಾ ಇಲ್ಲ. ಸೊ ನೋಡಿ, ಇದು ಬೀನ್ಸು ಕಾಣಿಸ್ತಿದ್ಯಾ? ಇದು ಬೀನ್ಸು ಅಂಡ್ ಇದು ಮೆಣಸಿನ್ಕಾಯಿ, ಎರಡು ಸೇಮ್ ಇದೆ, ಬಟ್ ಗೊತ್ತೇ ಆಗ್ತಾ ಇಲ್ಲ. ಅಂದ್ರೆ ಈಗ ಟಿವಿ ನೋಡ್ತಾ ನೋಡ್ತಾ ತಿಂದ್ರೆ ಹಾಗೆ ತಿನ್ಬೋದು. ಸೊ ಹಾಗಾಗಿ ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಲೈಕ್ ನೀವು ಬೀನ್ಸ್ ಮತ್ತೆ ಮೆಣಸಿನ್ಕಾಯಿ ಎರಡು ಆಡ್ ಮಾಡ್ಸಿದೀರಾ ಅಂತಂದ್ರೆ, ನೀವು ಬೀನ್ಸ್ ಶೇಪ್ ಏನಿದೆ ಅದು ಬೇರೆ ಕೊಡಿ, ಮತ್ತೆ ಮೆಣಸಿನ್ಕಾಯಿ ಶೇಪ್ನ ಬೇರೆ ಕೊಡಿ. ಇಲ್ಲಾಂತಂದ್ರೆ ನೀವು ಮೆಣಸಿನ್ಕಾಯಿಗೆ 1/2 ಈ ತರ ಕಟ್ ಮಾಡ್ಬೋದು. ಅಂಡ್ ಬೀನ್ಸ್ಗೆ ಸ್ವಲ್ಪ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡು ಹಾಕ್ಬೋದು, ಇನ್ನೂ ಚೆನ್ನಾಗಾಗುತ್ತೆ ಮ್ಯಾಗಿ ನಿಮ್ದು. ಫುಲ್ಲು ಕಣ್ಣಲ್ಲಿ ನೀರ್ ಬರ್ತಾ ಇದೆ, because ಅದೇನಾಯ್ತು ಅಂತಂದ್ರೆ ಪಾತ್ರೆ ತುಂಬಾ ಬಿಸಿ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ನಾನು ಘೀನ ಆಡ್ ಮಾಡಿದ್ದೆ. ಸೊ ಹಾಗಾಗಿ ಫುಲ್ಲು ಎಲ್ಲ ಹೊಗೆ ಹಿಡ್ಕೊಂಡ್ಬಿಡ್ತು. ಸೊ ಅದಕ್ಕೆ ಇನ್ನೂ ಕಫ್ ಬರ್ತಾ ಇದೆ. ಬಟ್ ಓವರ್ ಆಲ್ ಮ್ಯಾಗಿ ಚೆನ್ನಾಗಾಗಿದೆ, ಸ್ವಲ್ಪ ಸ್ಪೈಸಿ ಆಗಿದೆ, ಬಟ್ ಪರವಾಗಿಲ್ಲ, ಚೆನ್ನಾಗಾಗಿದೆ. ನಂಗೆ ಸ್ಪೈಸಿನೇ ಇಷ್ಟ, ಬಟ್ ಅಷ್ಟು ಸ್ಪೈಸಿ ಇಲ್ಲ, ಸ್ವಲ್ಪ ನಾರ್ಮಲ್ ಸ್ಪೈಸಿ ಇಷ್ಟ. ಅಂದ್ರೆ ಸಪ್ಪಗಾಗಿದ್ರು ಚೆನ್ನಾಗಿರಲ್ಲ. ನೋಡಕ್ಕೆ ಸಪ್ಪಗ್ ಕಾಣಿಸ್ತಾ ಇದೆ, ಬಟ್ ಆಕ್ಚುಲಿ ಸ್ವಲ್ಪ ಸ್ಪೈಸಿ ಇದೆ. ಸೊ ಸ್ಪೈಸಿ ಇದಕ್ಕೆ ನಾನು ಆಲೂ ಏನು ಹಾಕಿದ್ದೀನಲ್ಲ, ಸೊ ಅಷ್ಟು ಸ್ಪೈಸಿ ಅನ್ಸಲ್ಲ, ಆಲೂ ಬಂದ್ಬಿಡುತ್ತೆ ಬಾಯಲ್ಲಿ. ಅಂಡ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ನಾನು ಆಲೂ ತುಂಬಾ ದೊಡ್ಡದಾಗಿ ಕಟ್ ಮಾಡಿದೀನಿ. ಅದು ಆಕ್ಚುಲಿ ಇನ್ನೂ ಚಿಕ್ಕದಾಗಿ ಕಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದೊಂದು ಪಾಯಿಂಟು. ಮತ್ತೇನು, ಇನ್ನೊಂದೇನಂತಂದ್ರೆ ಟೊಮ್ಯಾಟೊ ಆಡ್ ಮಾಡಿದೀನಿ. ಆಕ್ಚುಲಿ ನಾನು ಟೊಮ್ಯಾಟೊ ಆಡ್ ಮಾಡಬಾರ್ದಿತ್ತು. ಟೊಮ್ಯಾಟೊ ಆಡ್ ಮಾಡಿದಕ್ಕೆ ಏನಾಗ್ತಿದೆ ಅಂತಂದ್ರೆ ಅದು ಮ್ಯಾಗಿ ಫ್ಲೇವರ್ ಎಳ್ಕೊಳ್ತಾ ಇದೆ. ಸೊ ನೆಕ್ಸ್ಟ್ ಟೈಮ್ ಮ್ಯಾಗಿ ಮಾಡ್ಬೇಕಾದ್ರೆ ನಾನು ಟೊಮ್ಯಾಟೊನ ಆಡ್ ಮಾಡಲ್ಲ, ನೀವು ಮಾಡಕ್ ಹೋಗ್ಬೇಡಿ. ಟೊಮ್ಯಾಟೊದು ಎಲ್ಲ ಮ್ಯಾಗಿ ಫ್ಲೇವರ್ ಎಲ್ಲ ಟೊಮ್ಯಾಟೊನ ಎಳ್ಕೊಂಡ್ಬಿಡುತ್ತೆ. ಸೊ ಅದೊಂದು 3 ಪಾಯಿಂಟ್ ಗೊತ್ತಾಯ್ತು. ನಾನು ಸುಮ್ನೆ ನೋಡೋಣ ಡಿಫ್ರೆಂಟ್ ಆಗಿ ಹೇಗಿರುತ್ತೆ ಅಂತ ನಾನು ಟ್ರೈ ಮಾಡಿದೆ. ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ಮ್ಯಾಗಿ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೆ ಇನ್ನೂ Cooking ವ್ಲಾಗ್ಸ್ನ ಈ ತರ ಮಾಡ್ಲಿ ಅಂತ ಕೇಳ್ಕೊಂಡ್ರೆ ಇನ್ನೂ ಚೆನ್ನಾಗಿ ನಾನು ಬೇರೆದೇನಾದ್ರೂ ಆಲೂ ಪರೋಟ ಅಥವಾ ಪಡ್ಡು, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಏನೆಲ್ಲ ಇಷ್ಟ ಅದನ್ನ ಮಾಡಿ ತೋರಿಸ್ತೀನಿ.
ಓಕೆ ಗೈಸ್, ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ನನ್ನ ಚಾನಲ್ಗೆ ಹೈಪ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಯೂಟ್ಯೂಬ್ ಅವರು. ನೀವು ನನ್ನ ವಿಡಿಯೋನ ಲೈಕ್ ಮಾಡಿದ್ರೆ, ಲೈಕ್ ಮಾಡಿದ ತಕ್ಷಣ ಕೆಳಗಡೆ ಒಂದು ಲೈನ್ ಬರುತ್ತೆ ಹೈಪ್ ಅಂತ. ಸೊ ಅದು ಹೈಪ್ ಕ್ಲಿಕ್ ಮಾಡಿದ್ರೆ ನನಗೆ ಪ್ರಾಫಿಟ್ ಆಗುತ್ತೆ. ಸೊ ಹಾಗಾಗಿ ನೀವು ಹೈಕ್ ಕ್ಲಿಕ್ ಮಾಡಿ, ಅದು ಹೈಪ್ HYPE ಅಂತ ಬರ್ದಿರೋದಿರುತ್ತೆ. ಅದು ಹೊಸದಾಗಿ ಬಂದಿದೆ ಇವಾಗ. ಸೊ ನನ್ನ ಚಾನಲ್ಗೆ ಈಗ ಲೈಕ್, ಶೇರ್, ಸಬ್ಸ್ಕ್ರೈಬ್ ಜೊತೆಗೆ ಹೈಪ್ ಕೂಡ ಮಾಡಿ. Okay guys, till then take care, bye bye. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹೀಗೆ ನಗ್ತಾ ಇರಿ, ನಗಿಸ್ತಾ ಇರಿ, ಲೈಫ್ನ ಆರಾಮಾಗಿ ಹ್ಯಾಪಿಯಾಗಿ ಲೀಡ್ ಮಾಡಿ. ಏನು ಟೆನ್ಷನ್ ತಗೋಬೇಡಿ. ಯಾರು ನಿಮ್ನ ಪ್ರೀತಿ ಮಾಡ್ತಾರೆ ಅವ್ರನ್ನ ಪ್ರೀತಿ ಕೊಡಿ, ಯಾರು ನಿಮ್ಗೆ ಪ್ರೀತಿ ಮಾಡಲ್ಲ ಅವ್ರನ್ನ ಬಿಟ್ಟಾಕಿ.